ಎಲ್ಲರಿಗೂ ನಮಸ್ಕಾರ. ಚಾಕ್ಲೇಟ್ ಕೇಕ್ ಅಂದರೆ ಯಾರಿಗೆ ತಾನೇ ಇಷ್ಟ ಇಲ್ಲ? ಸೊ ಬನ್ನಿ, ಇದನ್ನು ಹೇಗೆ ಮಾಡೋದಂತ ತೋರಿಸ್ಕೊಡ್ತೇನೆ. ಯಾರಿಗೆಲ್ಲ ಚಾಕ್ಲೇಟ್ ಕೇಕ್ ಇಷ್ಟ ಅವ್ರು ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆ ಯಾವುದನ್ನು ಎಷ್ಟೆಷ್ಟು ಹಾಕಬೇಕಂತ ಕೂಡ ಬರೆದು ಕೂಡ ಹಾಕಿದ್ದೇನೆ. ನೀವು ಅದೇ ಕರೆಕ್ಟಾಗಿ ಮಾಡ್ಕೊಂಬಿಟ್ರೆ ಈ ಥರದ ಸೂಪರಾಗಿರೋಂಥ ಕೇಕ್ ರೆಸಿಪಿ ರೆಡಿ. ಸೊ ಅರ್ಧ ಕಪ್ನಷ್ಟು ಸಕ್ಕರೆ ಹಾಕ್ಕೊಂಡಿದ್ದೀನಿ, ಪುಡಿ ಮಾಡಿ ಹಾಕ್ಕೊಂಡಿದ್ದೀನಿ. ಈಗ 6 ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ, ಸನ್ಫ್ಲವರ್ ಹಾಕ್ಕೊಂಡಿದ್ದೀನಿ. ನೀವು ಇಲ್ಲಿ ಕೇಕ್ ಮಾಡುವಾಗ ಯಾವುದೇ ರೀತಿಯಾದಂಥ ಪರಿಮಳ ಬರುವಂಥ ಆಯಿಲ್ನ ಯೂಸ್ ಮಾಡಬಾರ್ದು. ಸನ್ಫ್ಲವರ್ ಆಯಿಲ್ ಆದರೆ ಈಸಿ. ಅರ್ಧ ಕಪ್ ಆಗೋಷ್ಟು ಮೊಸರನ್ನ ತೆಗೆದುಕೊಂಡಿದ್ದೀನಿ. ಚೆನ್ನಾಗಿ ಒಂದ್ಸರಿ ಬೀಟ್ ಮಾಡ್ಕೊಳ್ಳಿ. ಈಗ ಇದಕ್ಕೆ ಒಂದು 2 ಟೇಬಲ್ ಸ್ಪೂನಷ್ಟು ಹಾಲನ್ನ ಹಾಕ್ಕೊಂಡಿದ್ದೀನಿ, ತುಂಬ ಹಾಕಬೇಡಿ. ನಂತರ ಮುಕ್ಕಾಲು ಕಪ್ ಆಗೋಷ್ಟು ಮೈದಾ ಹಿಟ್ಟು ಅಥವಾ ಗೋಧಿ ಹಿಟ್ಟನ್ನು ಹಾಕ್ಕೊಳ್ಬೋದು. ಇಲ್ಲಿ 6 ಸ್ಪೂನಷ್ಟು ಕೊಕೋ ಪೌಡ್ರ್ ಹಾಕಿದಾದಮೇಲೆ ಬೇಕಿಂಗ್ ಪೌಡ್ರನ್ನ ಹಾಕ್ಕೊಳ್ತಾ ಇದ್ದೀನಿ. ನಂತರ ಬೇಕಿಂಗ್ ಸೋಡಾ, ಸ್ವಲ್ಪನೇ ಸ್ವಲ್ಪ ಉಪ್ಪು, ಹಾಗೆ ಕಾಫಿ ಪೌಡ್ರು 1/4 ಸ್ಪೂನಷ್ಟು ಹಾಕ್ಕೊಂಡು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಮೆಜರ್ಮೆಂಟ್ ಕರೆಕ್ಟಾಗಿದ್ದರೆ ಕೇಕ್ ಅಂತೂ ಸಖತ್ತಾಗಿ ಬರುತ್ತೆ, ಸಾಫ್ಟಾಗಿ ಸೂಪರಾಗಿ ಬರುತ್ತೆ. ಈಗ ಇಷ್ಟನ್ನೇ ಚೆನ್ನಾಗಿ ಒಂದ್ಸರಿ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ, ಈ ರೀತಿಯಾಗಿರಬೇಕು. ತುಂಬ ದಪ್ಪ ತುಂಬ ತೆಳು ಎಲ್ಲ ಇರಬಾರ್ದು. ನಾನು ಕೊಟ್ಟಿರುವಂಥ ಮೆಜರ್ಮೆಂಟಲ್ಲಿ ಮಾಡಿದರೆ ನಿಮಗೆ ಹೀಗೇ ಬರುತ್ತೆ. ಸೊ ಇಲ್ಲಿ ಒಂದು ಬೌಲಿಗೆ ಎಣ್ಣೆ ಒರೆಸಿ ಇಟ್ಕೊಂಡಿದ್ದೀನಿ, ಸನ್ಫ್ಲವರ್ ಆಯಿಲ್ನ. ನಂತರ ಈ ಬ್ಯಾಟರ್ನ ಇದಕ್ಕೆ ಹಾಕೊಳ್ಳುವಂಥದ್ದು. ನೀವು ಟ್ರೇ ಇದ್ದರೆ ಟ್ರೇಯಲ್ಲಿ ಮಾಡ್ಬೋದು, ಊಟದ ಬಟ್ಲಿದ್ದರೆ ಅದರಲ್ಲಿ ಕೂಡ ಮಾಡ್ಬೋದು. ಆದರೆ ಅರ್ಧದಷ್ಟು ಅಷ್ಟೇ ಹಾಕಿ, ಫುಲ್ ಹಾಕಬೇಡಿ. ಆಮೇಲೆ ಈಗ ಇದು ರೆಡಿಯಾಗಿದೆ. ಇಲ್ಲಿ ಒಂದು ನಾವು ತೊಂದೂರು ಅಂತ ಹೇಳ್ತೀವಿ, ಇಡ್ಲಿ ಪಾತ್ರೆ ಇದೆಯಲ್ಲ, ಅದನ್ನು ಬಿಸಿ ಮಾಡ್ಕೊಂಡಿದ್ದೀನಿ ಒಂದು 10 ನಿಮಿಷ ಅಡಿಗಡೆ ಒಂದು ಬೌಲಿಟ್ಟು ಬಿಸಿ ಮಾಡ್ಕೊಂಡಿದ್ದಾದಮೇಲೆ ಈ ಕೇಕ್ ಟಿನ್ನನ್ನು ಮುಚ್ಚಿ ಲೋ ಫ್ಲೇಮ್ ಮಾಡಿ 30 ನಿಮಿಷದ ಕಾಲ ಇದನ್ನು ಬೇಯಿಸ್ಕೊಳ್ಬೇಕು. ನಡುವಲ್ಲಿ ಒಂದು 2 ಸರಿ ಓಪನ್ ಮಾಡಿ ನೋಡ್ತಾ ಇರಿ ಬೆಂದಿದೆಯಾ ಅಂತ. ನೋಡಿ, ಇದು ಕರೆಕ್ಟಾಗಿ ಬೆಂದಿದೆ. ಇವಾಗ ನೋಡಿ, ಸ್ಪೂನಲ್ಲಿ ಹತ್ತಿ ಬರ್ತಾ ಇಲ್ಲ. ಹತ್ತಿ ಬಂದರೆ ಬೆಂದಿಲ್ಲ ಅಂತ, ಹತ್ತದೇ ಇದ್ದರೆ ಬೆಂದಿದೆ ಅಂತ ಅಷ್ಟೇ. ಈಗ ತೆಗೆದು ಇದರ ಮೇಲೆ ಒಂದು ತಟ್ಟೆ ಮುಚ್ಚಿ ಇಡಬೇಕು, ಇಲ್ಲಾಂದರೆ ಡ್ರೈ ಆಗಿಬಿಡತ್ತೆ. ಇದು ಕೋಲ್ಡ್ ಆಗಲಿ. ನಂತರ ನಿಮಗೆ ಇಷ್ಟವಾಗಿರೋಂಥ ಕ್ಯಾಡ್ಬರಿ ಚಾಕ್ಲೇಟ್ ಅಥವಾ ನಾರ್ಮಲ್ ಚಾಕ್ಲೇಟ್ ಸಿಹಿ ಆಗಿರೋವಂಥದ್ದನ್ನು ಮೆಲ್ಟ್ ಮಾಡಿ ಹಾಕ್ಕೊಳ್ಬೋದು. ಬೇಡ ಅಂದರೆ ವೆನಿಲಾ ಐಸ್ ಕ್ರೀಮ್ ಇರುತ್ತಲ್ವ, ಅದನ್ನು ಹಾಕಿ ಹಾಗೆ ತಿನ್ಬೋದು. ಸೊ ನಾನು ಮೇಲ್ಗಡೆ ಈ ರೀತಿ ಚಾಕ್ಲೇಟ್ ಕೇಕ್ ಅಲ್ವಾ, ಅದಕ್ಕೆ ಚಾಕ್ಲೇಟ್ನ ಮೆಲ್ಟ್ ಮಾಡಿಬಿಟ್ಟು ಹಾಕ್ಕೊಳ್ತಾ ಇದ್ದೀನಿ. ಚಾಕ್ಲೇಟ್ನ ಮೆಲ್ಟ್ ಮಾಡುವಾಗ ಸ್ವಲ್ಪ ಹಾಲು ಹಾಕ್ಕೊಳ್ಳಿ, ಆವಾಗ ಚೆನ್ನಾಗಿ ಮೆಲ್ಟ್ ಆಗುತ್ತೆ. ಸೊ ಈ ರೀತಿ ಹಾಕಿದ ಮೇಲೆ ಫ್ರಿಜ್ಜಲ್ಲಿ ಒಂದು 15 ನಿಮಿಷ ಇಟ್ಬಿಡಿ. ಈಗ ನೋಡಿ, ನಾನೊಂದು 15 ನಿಮಿಷ ಇಟ್ಟು ತೆಗೆದಿದ್ದೀನಿ. ನಂತರ ನಿಮ್ಗೆ ಯಾವ ಶೇಪಲ್ಲಿ ಬೇಕೋ ಆ ಶೇಪಲ್ಲಿ ನೀವು ಕಟ್ ಮಾಡ್ಕೊಳ್ಬೋದು. ಈಗ ಒಂದು ಬೌಲು ಚಾಕ್ಲೇಟ್ ಕೇಕ್ ರೆಡಿಯಾಗಿದೆ. ಸೊ ನೋಡಿದ್ರಲ್ಲ ಹೇಗಾಯಿತು, ನಿಮಗೆಲ್ಲ ಇಷ್ಟ ಆಯಿತು ಅಂತ ನಾನು ಭಾವಿಸ್ತೀನಿ. ಯಾರಿಗೆಲ್ಲ ಚಾಕ್ಲೇಟ್ ಕೇಕ್ ಇಷ್ಟ ಅವ್ರು ಕಮೆಂಟ್ ಮೂಲಕ ತಿಳಿಸೋದನ್ನು ಮರಿಬೇಡಿ. ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮೂಲಕ ಸಪೋರ್ಟ್ ಮಾಡಿ. ಸಿಗೋಣ ಮತ್ತೊಂದು ರೆಸಿಪಿಯೊಂದಿಗೆ. ಅಲ್ಲಿವರೆಗೆ ಎಲ್ಲರಿಗೂ ಧನ್ಯವಾದ.